ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬರ್ತಾ ಇದೆ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡ ಮೇಡಮ್ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನ ಕೊಟ್ಟಿದ್ದಾರೆ. ಇಂಥ ದಿನಾಂಕಕ್ಕೆ ನಾವು ಬಿಡುಗಡೆ ಮಾಡ್ತೀವಿ ಹಣನ ಅಂತ ಹೇಳ್ಬಿಟ್ಟು. ಹಾಗಾದರೆ ಯಾವ ದಿನಾಂಕದಂದು ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬರುತ್ತೋ ಇಲ್ವೋ ಅನ್ನೋದು ಎಲ್ಲರಿಗೂ ಕೂಡ ಡೌಟು. ಯಾಕಂದರೆ ಹದಿನೈದನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡಿದರು. ಸೊ ಹಾಗಾಗಿ ಹದಿನಾರನೇ ಕಂತಿನ ಹಣ ಆಲ್ಮೋಸ್ಟ್ ಬರೋದಿಲ್ವೇನೋ ಈ ತಿಂಗಳು, ಮೊದಲನೇ ಮುಂದಿನ ತಿಂಗಳು ಮೊದಲನೇ ವಾರ ಎರಡನೇ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ಒಪ್ಸಿಟ್ಕೊಂಡಿದ್ರು. ಬಟ್ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಮೊನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹದಿನಾರನೇ ಕಂತಿನ ಹಣನೂ ಕೂಡ ಅಷ್ಟೇ ಇದೇ ತಿಂಗಳ ಮೂವತ್ತನೇ ತಾರೀಕು ಅಥವಾ ಮೂವತ್ತೊಂದನೇ ತಾರೀಕಿಗೆ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾಕೆ ಮೂವತ್ತನೇ ತಾರೀಕು ಮೂವತ್ತೊಂದಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತಂದರೆ, ಇವಾಗ ಏನಿದೆ ಈ ವರ್ಷ ಮುಗಿಯೋದಕ್ಕೆ ಬಂತಲ್ವ, ಸೊ ಹಾಗಾಗಿ ಈ ವರ್ಷದನ್ನು ಮುಂದಿನ ವರ್ಷಕ್ಕೆ ಪೆಂಡಿಂಗ್ ಇಟ್ಕೋಬಾರ್ದು, ಈ ವರ್ಷದ್ದು ಇದೇ ವರ್ಷ ಕ್ಲಿಯರ್ ಆಗಬೇಕು ಅಂತ ಹೇಳಿಬಿಟ್ಟು ಇದೇ ತಿಂಗಳಲ್ಲಿ ಮೂವತ್ತನೇ ತಾರೀಕು ಅಥವಾ ಮೂವತ್ತೊಂದನೇ ತಾರೀಕು ಅಷ್ಟರಲ್ಲೇ ನಾವು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಜೊತೆಗೆ ಇನ್ನು ಮುಂದೆ ಹೊಸ ಡಿ ಬಿ ಟಿನೂ ಕೂಡ ರೆಡಿ ಮಾಡಿದ್ದಾರೆ ಅಂತಂದರೆ ಹೊಸದಾಗಿ ಅಪ್ಡೇಟ್ನು ಕೂಡ ಮಾಡಿದ್ದಾರೆ. ಇವಾಗ ಹಳೆಯ ಡಿ ಬಿ ಟಿ ಏನಿದೆ ಅದು ತುಂಬಾ ಸ್ಲೋ ಇದೆ, ಅದು ತುಂಬ ಹಳೇದಿದೆ, ಅದು ತುಂಬ ಸ್ಲೋ ಆಗಿ ವರ್ಕ್ ಆಗ್ತಾ ಇದೆ. ಸೊ ಹಾಗಾಗಿ ನಾವು ಹೊಸ ಡಿ ಬಿ ಟಿನ ರೆಡಿ ಮಾಡಿದ್ದೀವಲ್ವ, ನಾವು ಅದು ನೆಕ್ಸ್ಟ್ ಮಂತಿಂದ ಹಣನ ಹಾಕಿದ್ರೆ ಅದು ಒಂದು ದಿನ ಅಥವಾ ಎರಡು ದಿನದಷ್ಟರಲ್ಲೇ ಫಲಾನುಭವಿಗಳ ಖಾತೆಗೆ ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ. ಸೊ ಹಾಗಾಗಿ ಈಗ ಹಳೇದೇನಿದೆ ಎಲ್ಲ ಕೂಡ ನಾವು ಇದೇ ತಿಂಗಳಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಜೊತೆಗೆ ಯಾರಿಗೆಲ್ಲ ಹಣ ಪೆಂಡಿಂಗ್ ಇದೆ, ಇವಾಗ ಫಾರ್ ಎಕ್ಸಾಂಪಲ್ ಒಂದು ಐದು ಕಂತು ಹತ್ತು ಕಂತು ಬಂದು ಸ್ಟಾಪ್ ಆಗಿದೆ, ಬಂದೇ ಇಲ್ಲ, ಇವಾಗ ಹದಿನಾರನೇ ಕಂತು ಬರಬೇಕಲ್ವಾ. ಇವಾಗ ಕೆಲವರಿಗೆ ಹತ್ತು ಕಂತು ಬಂದು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಇಷ್ಟು ಕಂತು ಬಂದಿಲ್ಲ, ಐದು ಕಂತು ಅಂಥವ್ರಿಗೆಲ್ಲರಿಗೂ ಕೂಡ ಒಟ್ಟಿಗೆನೂ ಕೂಡ ಜಮಾ ಆಗ್ತಾಯಿದೆ. ಯಾಕಂತಂದರೆ ಹಳೇದು ಯಾವುದು ಕೂಡ ಮುಂದಿನ ವರ್ಷಕ್ಕೆ ಇರಬಾರ್ದು, ಮುಂದಿನ ವರ್ಷ ಹೊಸ ವರ್ಷಕ್ಕೆ ಹೋಗ್ತಾ ಇದ್ದೀವಲ್ವ. ಸೊ ಹಾಗಾಗಿ ಹಳೇದೇನಿದೆ ಎಲ್ಲನೂ ಕೂಡ ಇದೇ ವರ್ಷದಲ್ಲಿ ಕ್ಲಿಯರ್ ಮಾಡಬೇಕಂತೇಳಿ ಪೆಂಡಿಂಗ್ ಇರುವಂಥ ಹಣ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡ್ತಾ ಇದ್ದಾರೆ. ಜೊತೆಗೆ ಹದಿನಾರನೇ ಕಂತಿನ ಹಣನೂ ಕೂಡ ಅಷ್ಟೇ ಇದೇ ತಿಂಗಳಲ್ಲಿ ಮೂವತ್ತು ಅಥವಾ ಮೂವತ್ತೊಂದನೇ ತಾರೀಕಲ್ಲಿ ಬಿಡುಗಡೆ ಮಾಡ್ತಾರೆ. ನೈಂಟಿ ಪರ್ಸೆಂಟು ಬರುತ್ತೆ ಅಂತ ಹೋಪ್ಸನ್ನ ಇಟ್ಕೋಬೋದು. ಯಾಕಂತಂದರೆ ಇದನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ತಿಳಿಸ್ಕೊಟ್ಟಿದ್ದಾರೆ ಅಲ್ವಾ. ಸೊ ಹಾಗಾಗಿ ನೈಂಟಿ ಪರ್ಸೆಂಟ್ ಬರುತ್ತೆ, ಇನ್ನು ಟೆನ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ, ಬರ್ದೇನೂ ಕೂಡ ಇರ್ಬೋದು. ಸಾಕಷ್ಟು ಬಾರಿ ಹಿಂಗಾಗಿದೆ. ಅವರು ಒಂದು ಹೇಳಿಕೆ ಕೊಟ್ಟಿದ ಕೊಟ್ಟ ಡೇಟಿಗೆ ಯಾವಾಗೂ ಕೂಡ ಹಾಕಿಲ್ಲ. ಯಾಕಂತಂದರೆ ನೀವು ನೋಡಿರ್ಬೋದು ಸುಮಾರು ಕಂತುಗಳನ್ನು ಕೂಡ ಈ ವಾರದಲ್ಲಿ ಹಾಕ್ತೀನಿ, ಈ ದಿನದಲ್ಲಿ ಹಾಕ್ತೀನಿ ಎಂದು ಕೆಲವೊಂದೊಂದು ಟೈಮ್ ಹಾಕೋಕ್ಕಾಗಿಲ್ಲ. ಒಂದು ವಾರ ಆದಮೇಲೆ ಅಥವಾ ನಾಲ್ಕು ದಿನ ಆದಮೇಲೂ ಕೂಡ ಹಾಕಿದ್ದಾರೆ. ಸೊ ಆ ರೀತಿಯೂ ಕೂಡ ಆಗ್ಬೋದು. ಇಲ್ಲಿ ಟೆನ್ ಪರ್ಸೆಂಟಲ್ಲೂ ಕೂಡ ಹಾ ಮುಂದಿನ ತಿಂಗಳ ಬರೋದು ಬರ್ಬೋದು, ಅಥವಾ ಈ ನೈಂಟಿ ಪರ್ಸೆಂಟಲ್ಲಿ ಈ ತಿಂಗಳಲ್ಲಾದರೂ ಕೂಡ ಬರ್ಬೋದು, ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಈ ತಿಂಗಳು ಹಾಕ್ತೀವಿ ಅಂತ ತಿಳಿಸಿದ್ದಾರೆ, ನೋಡೋಣ.
ಇನ್ನು ಆಬ್ವಿಯಸ್ಲಿ ಈ ತಿಂಗಳದು ಡಿಸೆಂಬರ್ ತಿಂಗಳದು ಜನವರಿನಲ್ಲಿ ಕೊಟ್ಟೆ ಕೊಡ್ತಾರೆ. ಜನವರಿ ಮೊದಲನೇ ವಾರನ ಅಥವಾ ಎರಡನೇ ವಾರನ ಮೂರನೇ ವಾರನ ನಾಲ್ಕನೇ ವಾರದಷ್ಟರಲ್ಲಿ ಬಿಡುಗಡೆ ಮಾಡ್ತಾರೆ. ಅವ್ರು ಹೇಳ್ದಾಗೇ ಅಂದರೆ ಇವಾಗ ಜನವರಿ ತಿಂಗಳ ಸಂಬಳನ ಜನವರಿನಲ್ಲೇ ಕೊಡೋಕ್ಕಾಗಲ್ಲ, ಫೆಬ್ರವರಿ ಕೊಡ್ತೀವಲ್ವ, ಸೊ ಆ ರೀತಿಯಾಗಿ ಅಂತ ತಿಳಿಸಿರೋದ್ರಿಂದ ಆಲ್ಮೋಸ್ಟ್ ಡಿಸೆಂಬರ್ದು ಅಂದರೆ ಹದಿನೇಳನೇ ಕಂತಿನ ಹಣನೂ ಕೂಡ ಜನವರಿನಲ್ಲಿ ಬಂದುಬಿಡುತ್ತೆ. ಹದಿನಾರನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬರುತ್ತೆ ಅಂತ ತಿಳಿಸಿದ್ದಾರೆ. ಏನಾದರೂ ಈ ತಿಂಗಳಲ್ಲಿ ಬರಲಿಲ್ಲ ಹದಿನಾರನೇ ಕಂತಿನ ಹಣ, ಮುಂದಿನ ತಿಂಗಳು ಮೊದಲನೇ ವಾರ ಎರಡನೇ ವಾರದಲ್ಲಿ ಏನಾದರೂ ಬಂತು ಅಂತಂದರೆ ಹದಿನೇಳನೇ ಕಂತಿನ ಹಣನೂ ಕೂಡ ಅಷ್ಟೇ ಸ್ವಲ್ಪ ಮುಂದೆ ಹೋಗುತ್ತೆ ಬರೋದು ಅಷ್ಟೇ. ಬಟ್ ನಾ ಹೇಳ್ದಾಗೆ ಹಂಡ್ರೆಡ್ ಪರ್ಸೆಂಟ್ ಹೋಪ್ಸ್ ಇಟ್ಕೊಳ್ಳೋಕ್ಕಾಗಲ್ಲ, ಅದರಲ್ಲಿ ನೈಂಟಿ ಪರ್ಸೆಂಟ್ ಬರುತ್ತೆ ಅಂತ ಇಟ್ಕೋಬೋದು. ಇನ್ನು ಪೆಂಡಿಂಗ್ ಇರೋ ಹಣ ಎಲ್ಲ ತುಂಬ ಜನಕ್ಕೆ ಜಮಾ ಆಗ್ತಾಯಿದೆ. ನಿಮಗೂ ಯಾರಿಗಾದರೂ ಹಣ ಪೆಂಡಿಂಗ್ ಇದೆ, ನಮಗೆ ಬಂದೇ ಇಲ್ಲ ಅನ್ನೋರು ನಿಮಗೆ ಪ್ರತಿ ತಿಂಗಳು ಯಾವ ಖಾತೆಗೆ ಬರ್ತಾಯಿತ್ತು ಆ ಖಾತೆನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಕ ಕ್ಲಿಯರಾಗಿ ಗೊತ್ತಾಗುತ್ತೆ ಹಣ ಜಮಾ ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಅಪ್ಡೇಟ್ ಆಯಿತು. ಯಾರೆಲ್ಲ ಕಾಯ್ತಾ ಇದ್ದೀರಾ, ಆಲ್ಮೋಸ್ಟ್ ಇವತ್ತು ಇಪ್ಪತ್ತನೇ ತಾರೀಕಾಗಿರೋದ್ರಿಂದ ಇನ್ನೊಂದು ಏಯ್ಟ್ ಟು ನೈನ್ ಡೇಸ್ ಅಷ್ಟೇ, ಅಷ್ಟರಲ್ಲಿ ಬಿಡುಗಡೆ ಆಗೋ ಚಾನ್ಸಸ್ ತುಂಬಾ ಇದೆ. ನೋಡೋಣ, ವೆಯ್ಟ್ ಮಾಡೋಣ. ಮತ್ತೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಲೈಕಿಂದನೇ ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಹಾಗಾಗಿ.